ಖತರ್ನಾಕ್ ಕಳ್ಳರು ದೇವರನ್ನೇ ಕದ್ದಿರುವ ಘಟನೆ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಇಂದವಾರ ಗ್ರಾಮದಲ್ಲಿ ನಡೆದಿದೆ. ಇನ್ನು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಖದೀಮರನ್ನ ಪತ್ತೆ ಹಚ್ಚುವಲ್ಲಿ ಹುನಗುಂದ ತಾಲೂಕಿನ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಏ ಬಂದ್ರಲ್ಲೇ, ಏ ಮ್ಯಾಕತ್ರಿ, ಬೇಸ ಬಂದ್ ಮ್ಯಾಕತ್ರಿ. ಹಿಂದಕ್ಕೆ ಸರಿ ಅಲ್ರ ಅವ್ರ? ಏ ಏನ್ ಮಾ ಜನ ಮರ ಅಲ್ಲ, ಹಿಂದಕ್ಕೆ ಸರಿ ಅಲ್ರ ಅಂದೆ.
ಮಾಡ್ರಿ. ಈಗೇನು ಮುದ್ಗಲ್ಕ್ ಹೋಗಿ ಬರ್ತಾರ ಇವರು. ಮುದ್ಗಲ್ಕ್ ಹೋಗಿ ಅದೇನ ಮುಟ್ಸ್ಕೊಂಡ್ ಬಂದು ಇಲ್ಲಿ ಇದನ್ನ ಮಾಡ್ತಿರಲ್ಲ, ಅದನ್ನ ಸ್ವಲ್ಪ ಸ್ಪೀಡ್ ಹಂಗ್ ಮಾಡ್ಕೋರಿ. ಮಾಡ್ಕೊಂಡು ಯಾವುದೇ ತೊಂದರೆ ಆಗ್ಲೇ ಇರ್ತಾರ ನೀವು ಮೊಹರಂ ಹಬ್ಬನ ಆಚರಿಸ್ರಿ. ಅದೇ ರೀತಿ ನಾವು ಇಲ್ಲಿ ಬಂದು ಪೀಸ್ ಮೀಟಿಂಗ್ ಮಾಡ್ಬೇಕಂತ ಮಾಡಿದ್ವಿ. ಆ ದೇವ್ರ ನಮ್ಮನ್ನ ಇಲ್ಲಿ ಕರ್ಸ್ಯಾನ ಅಂತ ಇವತ್ತು ದೇವರು ನಾವು ಬಂದಿದ್ದಿಲ್ಲಲ್ಲ, ಅದಕ್ಕೆ ಬರ್ಲಿ ಪೊಲೀಸರು ಅಂತ ಕರ್ಸ್ಯಾನ. ಕರ್ಸಿದ್ದು ಒಳ್ಳೇದಾಗೈತಿ. ಆ ದೇವ್ರದ ಆಶೀರ್ವಾದ ಎಲ್ರಿಗೂ ಇರ್ಲಿ, ನಿಮ್ಮ ಊರಾಗ ಜಾತ್ರೆ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.
ನಿನ್ನೆ ದಿವಸ ಮೊಹರಂ ನಮ್ಮ ಇಲ್ಲಿ ದೇವ್ರು ಕುಂದ್ರಿಸ್ಬೇಕಂತ ಪೆಟ್ಟಿಗೆ ಓಪನ್ ಮಾಡಿದ್ರೆ ಅದ್ರೊಳಗೆ ದೇವ್ರಿದ್ದಿಲ್ಲ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಹಾವರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದೊಳಗೆ. ಅದಕ್ಕೆ ನಾವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ವಿ. ಏನಪ್ಪ ಅಂದ್ರೆ, ಇಲ್ಲ, ನಮ್ಮ ಇಂದವಾರ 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 ಗ್ರಾಮದೊಳಗೆ ದೇವ್ರು ಕಳ್ತನ ಆಗ್ಯಾವು, ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಅವ್ರು ಬಂದು ಕ್ಯಾಟ್ ಇಲ್ಲಿ ಇದನ್ನ ಮಾಡ್ರಿ ಅಂತ ನಾವು ಹೇಳಿದ್ವಿ. ಅದೇ ಪ್ರಕಾರ ಅವರು ಇವತ್ತು ಬಂದು ಕ್ಯಾಟ ಇವತ್ತ ಯಾವ ವ್ಯಕ್ತಿ ಅದನ್ನ ತಗೊಂಡು ಹೋಗಿದ್ದ ಆ ವ್ಯಕ್ತಿಯನ್ನ ಕರ್ಕೊಂಬಂದು ಕ್ಯಾಟ ಅವನ ಕಡೆಯಿಂದನ ಆ ದೇವರು ತೆಗಿಸ್ಕೊಟ್ಟಾರ. ಈ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಹುನಗುಂದ ಸ್ಟೇಷನ್ ನಮ್ಮ ಏನು ಪಿ ಎಸ್ ಐ ಸಾಹೇಬ್ರು ಅದಾರ, ಚೆನ್ನೈ ಸಾಹೇಬ್ರು, ಅವರಿಗೆ ನಾವು ಗೌರವ ಸಲ್
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ.